ಪಾಠ 6 ಪರಿವರ್ತನೆ. ಇದರ ಒಂದು ಪದಗಳ ಅರ್ಥ ನೋಡಿಕೊಳ್ಳೋದಾದರೆ, ಅರಿವು ಎಂದರೆ ತಿಳುವಳಿಕೆ ಅಥವಾ ಪ್ರಜ್ಞೆ. ಈಚಲ ಅಂದರೆ ತಾಳೆಯ ಜಾತಿಯ ಸೇರಿದ ಮರ. ತಕರಾರು ಅಂದರೆ ಆಕ್ಷೇಪಣೆ. ಪರಿವರ್ತನೆ ಅಂದರೆ ಬದಲಾವಣೆ, ಚೇಂಜಸ್. ಪಶ್ಚಾತ್ತಾಪ ಅಂದರೆ ತಪ್ಪು ಮಾಡಿದ ಕೆಲಸಕ್ಕೆ ಮರುಗುವಿಕೆ, ಪಶ್ಚಾತ್ತಾಪ ಪಡುವುದು. ಮೈಮರೆ ಅಂದರೆ ತಲ್ಲೀನತೆ. ಸಂಭಾವನೆ ಅಂದರೆ ಗೌರವಧನ. ಅರೆಸ್ಟು ಅಂದರೆ ಇದು ಅನ್ಯ ದೇಶೀಯ ಪದ. ಅರೆಸ್ಟು ಅಂದರೆ ಬಂಧಿಸು ಅಥವಾ ಸೆರೆ ಹಿಡಿಯು ಎಂದರ್ಥ. ಗಂಟು ಬೀಳು ಅಂದರೆ ಬೆನ್ನು ಹತ್ತು. ತಲೆದೂಗು ಅಂದರೆ ಮೆಚ್ಚುಗೆ ಸೂಚಿಸು. ಪರೋಪಕಾರಿ ಅಂದರೆ ಇತರರಿಗೆ ನೆರವು ನೀಡುವವ. ಬಯಲಾಟ ಅಂದರೆ ಬಯಲಲ್ಲಿ ನಡೆಯುವ ಜಾನಪದ ನಾಟಕ ಪ್ರಕಾರಗಳಲ್ಲಿ ಒಂದು ಬಗೆಯದು. ವ್ಯಸನ ಅಂದರೆ ಚಿಂತೆ, ದುಃಖ. ಸನ್ಮಾರ್ಗ ಅಂದರೆ ಒಳ್ಳೆಯ ದಾರಿ, ಸರಿಯಾದ ಮಾರ್ಗ. ಪರಿವರ್ತನೆ ಅಂದರೆ ಬದಲಾವಣೆ, ಚೇಂಜಸ್. ಒಬ್ಬ ಮನುಷ್ಯ ಕೆಟ್ಟವನಾಗಬೇಕಾದ್ರೂ ಅದರದ್ದೇ ಒಂದು ಇತಿಹಾಸ ಇರುತ್ತದೆ, ಒಳ್ಳೆಯವನಾಗಬೇಕಾದ್ರೂ ಅದರದ್ದೇ ಒಂದು ಇತಿಹಾಸ ಇರುತ್ತದೆ. ಪರಿವರ್ತನೆ ಅಂದರೆ ಬದಲಾವಣೆ, ಚೇಂಜಸ್. ಹ್ಯಾಂಗೆ ಆಗ್ತಾನೆ ಮನುಷ್ಯ ಅಂದರೆ ಅದರ ಪಾಠ ಪ್ರವೇಶದಲ್ಲಿ ಏನು ಕೊಟ್ಟಿದ್ದಾನೆ, ಹುಟ್ಟುತ್ತಲೇ ಯಾರೂ ಕೆಟ್ಟವರಾಗಿರುವುದಿಲ್ಲ, ಸಂದರ್ಭಗಳು ಅವನನ್ನು ಕೆಟ್ಟವರನ್ನಾಗಿ ಮಾಡಿರುತ್ತವೆ. ಇಂಥವರಿಗೆ ಬದಲಾಗುವ ಅವಕಾಶಗಳನ್ನು ಮಾಡಿಕೊಟ್ಟಾಗ ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಪರಿವರ್ತನೆಗೊಳ್ಳುತ್ತಾರೆ. ಅಂದರೆ ಯಾರೂ ಹುಟ್ಟುತ್ತಲೇ ಕೆಟ್ಟವರಾಗಿರೋದಿಲ್ಲ, ಸಂದರ್ಭಗಳು, ಸನ್ನಿವೇಶಗಳು, ಆ ಸಿಚುವೇಶನ್ಗಳು ಅವರನ್ನು ಹಾಗೆ ಮಾಡಿರುತ್ತವೆ. ಅಂಥವರಿಗೆ ಬದಲಾಗುವ ಅವಕಾಶಗಳು ಕೊಟ್ಟಾಗ ಅವರು ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಚೇಂಜಸ್ ಆಗ್ತಾರೆ ಅಂತ. ಪರಿಶುದ್ಧ ಮನಸ್ಸಿನ ವ್ಯಕ್ತಿಯ ಒಡನಾಟ ಯಾವಾಗಲೂ ಸಂತೋಷವನ್ನು ತರುತ್ತದೆ. ಒಬ್ಬ ಒಳ್ಳೆಯ ಮನಸ್ಸಿನ ವ್ಯಕ್ತಿಯ ಒಡನಾಟ ಅಂದರೆ ಅವರು ಕೂಡ ಇರೋದು, ಅವರ ಒಡನಾಟ, ಅವರೊಂದಿಗೆ ಇರುವುದು ಯಾವಾಗಲೂ ಒಂದು ಸಂತೋಷವನ್ನು ತರುತ್ತದೆ. ಅದಕ್ಕೆ ಹೇಳುವುದು ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ ಎಂದು. ಸಜ್ಜನರ ಸಹವಾಸ ಯಾವಾಗಲೂ ಹೆಜ್ಜೇನು ಸವಿದಂತೆ, ಇದು ಒಂದು ಗಾದೆ ಮಾತಾಗಿದೆ. ಒಳ್ಳೆಯವರ ಸಹವಾಸ ಯಾವಾಗಲೂ ಒಳ್ಳೆಯದನ್ನೇ ಮಾಡುತ್ತದೆ ಅಂತ. ಪ್ರಸ್ತುತ ಪಾಠದಲ್ಲಿ ಸಜ್ಜನ ನಡವಳಿಕೆಯಿಂದ ಕಳ್ಳರ ಮನಸ್ಸು ಪರಿವರ್ತನೆಗೊಂಡ ಎರಡು ಸನ್ನಿವೇಶಗಳನ್ನು ನೀಡಲಾಗಿದೆ. ಪ್ರಸ್ತುತ ಈ ಪಾಠದಲ್ಲಿ ಏನು ನೀಡಲಾಗಿದೆ ಅಂದರೆ, ಸಜ್ಜನ ಒಂದು ನಡವಳಿಕೆಯಿಂದ ಕಳ್ಳರು ತಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಒಳ್ಳೆಯ ದಾರಿ ಕಡೆಗೆ ನಡೆದ ಒಂದು ಘಟನೆಯನ್ನು ಈ ಪಾಠದಲ್ಲಿ ನೀಡಲಾಗಿದೆ. ಅಂತಹ ಸಜ್ಜನ ನಡವಳಿಕೆಗಳನ್ನು ನಾವು ರೂಢಿಸಿಕೊಳ್ಳಬೇಕು. ಅಂತಹ ಒಳ್ಳೆಯ ನಡವಳಿಕೆಗಳು, ಒಳ್ಳೆಯ ಮಾರ್ಗಗಳನ್ನು ನಾವು ಅನುಸರಿಸಿಕೊಂಡು ತಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳಬೇಕೆಂಬುದೇ ಈ ಪಾಠದ ಆಶಯ.
ಪರಿವರ್ತನೆ ಎಂಬ ಪಾಠವನ್ನು GS Basavashastri ಅವರು ಬರೆದಿದ್ದಾರೆ. ಮನಸ್ಸಿಗೆ ಹಿತಕರವಾದ ಆನಂದದಾಯಕವಾದ ಮಾತುಗಳು ಕಿವಿಗೆ ಬಿದ್ದರೆ ಎಂತಹ ದುಷ್ಟನಿದ್ದರೂ ಅವನ ಮನಸ್ಸು ಪರಿವರ್ತನೆಗೊಂಡು ಅವನು ಶಿಷ್ಯನಾಗುತ್ತಾನೆ. ಎಂಥ ಮನಸ್ಸಿಗೆ ಹಿತಕರವಾದ ಒಳ್ಳೆಯ ಮಾತುಗಳನ್ನು, ಆನಂದದಾಯಕ ಖುಷಿ ಪಡುವ ಮಾತುಗಳನ್ನು ಯಾರದೇ ಕಿವಿಗೆ ಬಿದ್ದರೂ ಎಂತಹ ಕೆಟ್ಟ ಮನುಷ್ಯನಾದರೂ ಅವನ ಮನಸ್ಸು ಚೇಂಜಸ್ ಆಗಿ ಅವನ ಒಬ್ಬ ಸ್ಟೂಡೆಂಟ್ ಶಿಷ್ಯನಾಗುತ್ತಾನೆ. ಉದಾಹರಣೆಗೆ ಎಕ್ಸಾಂಪಲ್, ನನ್ನ ತಂದೆಯ ತಂದೆಯಾದ ಗಣೇಕಲ್ ಶಿವಯ್ಯ ತಾತನು ಪಿಟೀಲು ವಾದಕ ಬಯಲಾಟದ ನಿರ್ದೇಶಕನಾಗಿ ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರಸಿದ್ಧನಾಗಿದ್ದನು. ಲೇಖಕರು ಹೇಳುತ್ತಾ ಇದ್ದಾರೆ. ಲೇಖಕರ ತಂದೆಯ ತಂದೆಯಾದ ಅಂದ್ರೆ ಅವರ ತಾತ ಯಾರು? ಗಣೇಕಲ್ ಶಿವಯ್ಯ ಅವರು ಪಿಟೀಲು ವಾದಕರಾಗಿದ್ದರು, ಬಯಲಾಟದ ನಿರ್ದೇಶಕರನ್ನು ಆಗಿದ್ದರು. ರಾಯಚೂರು ಜಿಲ್ಲೆಯಲ್ಲಿಯೇ ಅವರು ಪ್ರಸಿದ್ಧರಾಗಿದ್ದರು. ಒಂದು ಸಲ ಆಟ ಮುಗಿಸಿ ಸಂಭಾವನೆ ಪಡೆದು ಊರಿಗೆ ಮರಳುವಾಗ ದಾರಿಯಲ್ಲಿರುವ ಈಚಲ ಬನದಲ್ಲಿ ನಾಲ್ಕು ಜನ ಕಳ್ಳರು ಗಂಟು ಬೀಳುತ್ತಾರೆ. ಸಂಭಾವನೆ ಅಂದರೆ ಅದರ ಹಣ. ಸಂಭಾವನೆ ಅಂದರೆ ಅದು ಆಟ ಮುಗಿಸ್ಕೊಂಡು ಅವರು ಅದರ ಹಣವನ್ನು ಪಡೆದುಕೊಂಡು ಊರಿಗೆ ಮರಳುತ್ತಾ ಇರ್ತಾರೆ, ರಿಟರ್ನ್ ಆಗ್ತಾ ಇರ್ತಾರೆ. ಆವಾಗ ಈಚಲ ಅಂದರೆ ಆ ಒಂದು ಬಗೆಯ ಗಿಡ, ಆ ಗಿಡದ ಕೆಳಗಡೆ ನಾಲ್ಕು ಜನ ಕಳ್ಳರು ಅವರಿಗೆ ದಾರಿಯಲ್ಲಿ ಸಿಗ್ತಾರೆ. ಆಗ ನನ್ನ ತಾತನು ಹೆದರದೆ ಧೈರ್ಯದಿಂದ ಕಳ್ಳರನ್ನು ಕುರಿತು, ಅಯ್ಯ ನಿಮಗೆ ಹಣ ಬೇಕು, ಅದು ನನ್ನಲ್ಲಿದೆ ಎಂದು ಹೇಳ್ತಾರೆ. ಏನು ಹೇಳ್ತಾರೆ? ನಿಮಗೆ ಹಣ ಬೇಕಾ, ಅದು ನನ್ನಲ್ಲಿದೆ ಎಂದು ಹೇಳ್ತಾರೆ. ಅದನ್ನು ನಿಮಗೆ ಕೊಡುತ್ತೇನೆ, ಆ ಹಣವನ್ನು ನಿಮಗೆ ಕೊಡುತ್ತೇನೆ, ಯಾವ ತಕರಾರು ಇಲ್ಲ, ನಾನು ಆ ಹಣವನ್ನು ನಿಮಗೆ ಕೊಡ್ತೇನೆ, ಯಾವುದೇ ಒಂದು ತಕರಾರು ಇಲ್ಲ ಅಂತ ಹೇಳ್ತಾರೆ. ಆದರೆ ನೀವು ನನ್ನ ಆಸೆಯನ್ನು ಪೂರೈಸಬೇಕು. ನೀವು ಏನು ಮಾಡಬೇಕಂದ್ರೆ ನಂದು ಒಂದು ಆಸೆಯನ್ನು ಪೂರೈಸಬೇಕಂತ ಹೇಳ್ತಾರೆ. ಆಗ ಕಳ್ಳರು, ಹೇಳಿ ತಾತ, ಖಂಡಿತವಾಗಿಯೂ ನಿಮ್ಮ ಆಸೆಯನ್ನು ಪೂರೈಸುತ್ತೇವೆ ಎಂದು ಹೇಳ್ತಾರೆ. ಅದೇನು ಹೇಳಿ ಎನ್ನಲು ತಾತ ಹೇಳ್ತಾರೆ, ಅದೇನು ಕಷ್ಟದಾಯಕವಲ್ಲ, ಅದು ಅಂಥ ದೊಡ್ಡದ ಕಷ್ಟದಾಯಕ ಅಲ್ಲ, ಕಿವಿಗಳಿಗೆ ಸುಖಕರವಾದುದು. ನೀವು ನಿಶ್ಚಿಂತೆಯಿಂದ ಕುಳಿತು ಅರ್ಧ ತಾಸು ನನ್ನ ಸಂಗೀತವನ್ನು ಕೇಳಬೇಕು ಅಂತ ಹೇಳ್ತಾರೆ. ಅದು ಅಂಥ ದೊಡ್ಡ ಕೆಲಸ ಏನಿಲ್ಲ, ಕಷ್ಟದಾಯಕ ಕೆಲಸ ಏನಿಲ್ಲ, ನೀವು ಅರ್ಧ ತಾಸು ಕುಳಿತುಕೊಂಡು ನನ್ನ ಸಂಗೀತವನ್ನು ಕೇಳಬೇಕಂತ ಹೇಳ್ತಾರೆ. ಆಗಲಿ ತಾತ, ಖಂಡಿತವಾಗಿಯೂ ಕೇಳ್ತೀವಿ, ಅದರಿಂದ ನಾವೇನು ಕಳೆದುಕೊಳ್ಳುವುದು ಇಲ್ಲವಲ್ಲ, ನಾವು ಖಂಡಿತವಾಗಿಯೂ ಕೇಳ್ತೀವೋ, ಅದರಿಂದ ನಾವೇನು ಕಳೆದುಕೊಳ್ಳುವುದು ಇಲ್ಲವಲ್ಲ ಅಂತ ಹೇಳ್ತಾರೆ ಎಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾರೆ. ಮುಂದೆ ಹಳ್ಳದ ನೀರು ಜುಳು ಜುಳು ಎಂದು ನಿಧಾನಕ್ಕೆ ಹರಿಯುತ್ತಲೇ ಇದೆ. ಹಳ್ಳದ ನೀರು ಏನು ಮಾಡ್ತಾ ಇರ್ತದೆ? ಜುಳು ಜುಳು ನಿಧಾನಕ್ಕೆ ಹರಿತಾ ಇರ್ತದೆ. ತಾತನು ಪಿಟೀಲು ಬಾರಿಸುತ್ತಾ ಮಧುರವಾದ ಕಂಠದಿಂದ ಹಾಡತೊಡಗಿದನು. ಅವ್ರೇನು ಮಾಡ್ತಾರೆ? ತನ್ನ ಸುಂದರವಾದ ದನಿಯಿಂದ ಪಿಟೀಲು ಬಾರಿಸುತ್ತಾ ಹಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಕಳ್ಳರು ತಾತನ ಹಾಡಿಗೆ ಮೈಮರೆತು ಕಣ್ಣು ಮುಚ್ಚಿಕೊಂಡು ತಲೆದೂಗುತ್ತಾ ಕುಳಿತುಕೊಂಡರು. ಆ ತಾತನ ಹಾಡಿಗೆ ಏನು ಮಾಡ್ತಾರೆ ಕಳ್ಳರು? ಮೈಮರೆತು ಕಣ್ಣು ಮುಚ್ಚಿಕೊಂಡು ಏನು ಮಾಡ್ತಾರೆ? ತಲೆದೂಗುತ್ತಾ ಕುಳಿತುಕೊಂಡು ಬಿಡ್ತಾರೆ. ಅರ್ಧ ತಾಸೇನು ಒಂದು ತಾಸು ಆದರೂ ಅವರಿಗೆ ಎಚ್ಚರವಾಗಲೇ ಇಲ್ಲ. ಅವರಿಗೆ ಅರ್ಧ ತಾಸು ಬಿಟ್ಟು ಒಂದು ತಾಸಾದರೂ ಭೀ ಅವರಿಗೆ ಎಚ್ಚರನೇ ಆಗಲಿಲ್ಲ. ಕೊನೆಗೆ ಎಚ್ಚೆತ್ತ ಕಳ್ಳರು ತಮ್ಮಲ್ಲಿರುವ ಹಣವನ್ನು ತೆಗೆದು ತಾತನ ಮುಂದೆ ಇಟ್ಟು ತಾತನ ಪಾದಕ್ಕೆ ಎರಗಿ, ತಾತ, ನಿಮ್ಮ ಹಣವು ನಮಗೆ ಬೇಡ, ನಿಮ್ಮ ಆಶೀರ್ವಾದವಷ್ಟೇ ಸಾಕು ಎಂದು ಹೊರಡತೊಡಗಿದರು. ಏನು ಮಾಡ್ತಾರೆ ಕಳ್ಳರು? ಎಚ್ಚೆತ್ತುಕೊಂಡ ನಂತರ ತಮ್ಮಲ್ಲಿರುವ ಏನು ಕಳ್ಳತನ ಮಾಡಿಕೊಂಡು ಬಂದಿರ್ತಾರೆ ಆ ಹಣವನ್ನು ತೆಗೆದು ಆ ತಾತನ ಮುಂದೆ ಪಾದಕ್ಕೆ ಎರಗಿ ಏನು ಮಾಡ್ತಾರೆ? ತಾತ, ನಿಮ್ಮ ಹಣವು ನಮಗೆ ಬೇಡ, ನಿಮ್ಮ ಆಶೀರ್ವಾದ ಅಷ್ಟೇ ಸಾಕು ಎಂದು ಆ ಹಣವನ್ನು ಅಲ್ಲಿ ಇಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ತಾತನು ಅವರನ್ನು ತಡೆದು, ಅಯ್ಯ ದಯಾಳುಗಳೇ, ನಿಮ್ಮ ಹಣವು ನನಗೆ ಬೇಕಿಲ್ಲ, ನಿಮ್ಮ ಹಣದ ಜೊತೆಗೆ ನನ್ನ ಹಣವು ಕೊಡುತ್ತೇನೆ. ಏನಂತಾರೆ ತಾತ? ನಿಮ್ಮ ಹಣ ನನಗೆ ಬೇಕಾಗಿಲ್ಲ, ನಿಮ್ಮ ಹಣದ ಜೊತೆಗೆ ನಂದು ಹಣನೂ ಕೂಡ ನಿಮಗೆ ಕೊಡುತ್ತೇನೆ. ಅದರಿಂದ ನಾಲ್ವರು ಒಟ್ಟುಗೂಡಿ ವ್ಯಾಪಾರ ಮಾಡುತ್ತಾ ಜೀವನ ನಡೆಸಿ. ಏನು ಮಾಡಿರಿ? ನಾಲ್ವರು ಕೂಡಿಸಿ ನಾಲ್ಕು ಮಂದಿ ಏನು ಮಾಡಿರಿ? ಒಟ್ಟುಗೂಡಿಸಿ ವ್ಯಾಪಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಇನ್ನು ಮುಂದೆ ಈ ಕೆಟ್ಟ ಕಳ್ಳತನವನ್ನು ಮಾಡಬೇಡಿ. ನಿಮ್ಮ ಹಣದ ಜೊತೆಗೆ ನಂದು ಹಣವನ್ನು ಒಯ್ಯಿರಿ. ಇನ್ನು ಮುಂದೆ ಇಂಥ ಕೆಟ್ಟ ಕೆಲಸ ಮಾಡಬೇಡ್ರಿ. ಒಟ್ಟು ಮಂದಿ ನಾಲ್ಕು ಮಂದಿ ಕೂಡಿಸಿ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾರೆ. ಇನ್ನು ಮುಂದೆ ಈ ಕೆಟ್ಟ ಕಳ್ಳತನವನ್ನು ಮಾಡಬೇಡಿ, ಸತ್ಯವಂತರಾಗಿ ಬದುಕಿ, ಒಳ್ಳೆಯ ದಾರಿ ಕಡೆಗೆ ಸರಿಯಾದ ಮಾರ್ಗದಿಂದ ಜೀವನವನ್ನು ನಡೆಸಿರಿ ಅಂತ ಹೇಳ್ತಾರೆ. ಅವರು ಕೊಟ್ಟ ಹಣದಿಂದ ತಮ್ಮ ಹಣವನ್ನು ಕೊಟ್ಟು ಆಶೀರ್ವದಿಸಿ ಕಳುಹಿಸುತ್ತಾರೆ. ಆ ಕಳ್ಳರ ಹಣದೊಂದಿಗೆ ತಮ್ಮ ಹಣವನ್ನು ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಿ ಒಳ್ಳೆಯದಾಗಲಿ ಅಂತ ಹೇಳಿ ಕಳುಹಿಸಿರುತ್ತಾರೆ. ಅಂದಿನಿಂದ ಅವರು ವ್ಯಾಪಾರ ಮಾಡಿಕೊಂಡು ಸುಖ ಜೀವನವನ್ನು ನಡೆಸುತ್ತಾರೆ. ಅಂದಿನಿಂದ ಆ ಕಳ್ಳರು ಏನು ಮಾಡ್ತಾರೆ? ಬದಲಾಗಿ ಚೇಂಜಸ್ ಆಗಿ ತಮ್ಮ ಜೀವನವನ್ನು ಸರಿಯಾದ ಮಾರ್ಗದಿಂದ ವ್ಯಾಪಾರವನ್ನು ಮಾಡಿಕೊಂಡು ಸುಖ ಜೀವನವನ್ನು ನಡೆಸ್ತಾರೆ. ಹೀಗೆ ನನ್ನ ತಾತನು ಸಂಗೀತದ ಮೂಲಕ ಕಳ್ಳರ ಮನವನ್ನು ಪರಿವರ್ತನೆಗೊಳಿಸಿ ಅವರನ್ನು ಸನ್ಮಾರ್ಗಕ್ಕೆ ತರುತ್ತಾರೆ. ಲೇಖಕರ ತಾತ ಏನು ಮಾಡ್ತಾರೆ? ಆ ಕಳ್ಳರ ಮನಸ್ಸನ್ನೇ ಚೇಂಜಸ್ ಮಾಡಿ ಅವರಿಗೆ ಒಂದು ಸರಿಯಾದ ಮಾರ್ಗವನ್ನು ಸೂಚಿಸಿ ಅವರ ಜೀವನವನ್ನು ಸುಖ ಜೀವನವನ್ನಾಗಿ ಮಾಡಿ ಸನ್ಮಾರ್ಗಕ್ಕೆ ಒಳ್ಳೆಯ ದಾರಿ ಕಡೆಗೆ ತರುತ್ತಾರೆ. ಮುಂದೆ ನೆಕ್ಸ್ಟ್, ಹೀಗೆ ಅದೇ ರಾಯಚೂರು ಜಿಲ್ಲೆಗೆ ಸೇರಿದ ರಾಯಚೂರಿನವರೇ ಆದ ಪಂಡಿತ ತಾರಾನಾಥರು, ಅದೇ ರಾಯಚೂರು ಜಿಲ್ಲೆಗೆ ಸೇರಿದವರು ರಾಯಚೂರಿನವರೇ ಆದ ಪಂಡಿತ ತಾರಾನಾಥರು ಏನು ಮಾಡ್ತಾರೆ? ಬಡವರ ಬಂಧುಗಳು, ಬಡವರ ಉದ್ಧಾರಕ್ಕಾಗಿ ಹಗಲು ರಾತ್ರಿ ದುಡಿದವರು. ಅವರು ಬಡವರ ಒಬ್ಬ ಆತ್ಮೀಯರಾಗಿರ್ತಾರೆ. ಬಡವರ ಉದ್ಧಾರಕ್ಕಾಗಿ ಅವರ ಒಂದು ಉದ್ಧಾರಕ್ಕಾಗಿ ಹಗಲು ರಾತ್ರಿ ಅವರು ದುಡಿತಾ ಇರ್ತಾರೆ. ಬಡವರ ಉದ್ಧಾರವಾಗಬೇಕಾದರೆ ಮೊದಲು ಅವರ ಮಕ್ಕಳು ವಿದ್ಯಾವಂತರಾಗಬೇಕು. ಮಕ್ಕಳು ಏನು ಮಾಡಬೇಕು? ವಿದ್ಯಾವಂತರಾದಾಗ ಮಾತ್ರ ಬಡತನವನ್ನು ಹಿಂದಕ್ಕೆ ಮುಂದೆ ಬರಲು ಸಾಧ್ಯ ಎಂದು ಅವರು ವಿದ್ಯಾವಂತರಾಗಬೇಕು ಎಂದು ಅವರು ಯೋಚಿಸ್ತಾ ಇರ್ತಾರೆ. ಆ ಮೂಲಕ ನೌಕರಿಗೆ ಸೇರಿ ಸುಖಜೀವನ ನಡೆಸುವಂತಾಗಬೇಕು. ಯಾವಾಗ ಆ ಮಕ್ಕಳು ಬಡ ಮಕ್ಕಳು ವಿದ್ಯಾವಂತರಾದಾಗ ಮಾತ್ರ ಅವರು ನೌಕರಿಗೆ ಸೇರಿ ತಮ್ಮ ಸುಖ ಜೀವನವನ್ನು ನಡೆಸಿಕೊಳ್ಳುವುದಕ್ಕೆ ಸಾಧ್ಯ ಎಂದು ಅದಕ್ಕಾಗಿ ತಾರನಾಥರು ಮಕ್ಕಳಿಗಾಗಿ ಆಶ್ರಮ ಕಟ್ಟಿ ಜಾತಿ ಭೇದವಿಲ್ಲದೆ ಬಡ ಮಕ್ಕಳನ್ನು ಸೇರಿಸಿಕೊಂಡು ಸಾಕತೊಡಗಿದರು. ಅವ್ರೇನು ಮಾಡ್ತಾರೆ? ನೌಕರಿಗೆ ಸೇರಿ ಅವರು ಬಡ ಮಕ್ಕಳು ವಿದ್ಯಾವಂತರಾಗಿ ನೌಕರಿಗೆ ಸೇರಿ ತಮ್ಮ ಸುಖ ಜೀವನವನ್ನು ನಡೆಸುವಂತಾಗಬೇಕು ಒಂದು ಆಸೆಯಿಂದ ಆ ಮಕ್ಕಳಿಗೋಸ್ಕರ ಒಂದು ಆಶ್ರಮವನ್ನು ಕಟ್ತಾರೆ. ಜಾತಿ ಭೇದವಿಲ್ಲದೆ, ಯಾವುದೇ ಒಂದು ಜಾತಿ ಭೇದವಿಲ್ಲದೆ ಬಡ ಮಕ್ಕಳಿಗೆ ಎಲ್ಲ ರೀತಿಯ ಜಾತಿ ಮಕ್ಕಳಿಗೆ ಏನು ಮಾಡ್ತಾರೆ? ಸೇರಿಸಿಕೊಂಡು ಸಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಮಕ್ಕಳು ಚೆನ್ನಾಗಿ ಓದತೊಡಗಿದರು. ಆ ಮಕ್ಕಳು ಏನು ಮಾಡ್ತಾರೆ? ಚೆನ್ನಾಗಿ ತಮ್ಮ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಾರನಾಥರು ಮಹಾಜ್ಞಾನಿಗಳು, ದಯಾಳುಗಳು, ಧೈರ್ಯವಂತರು, ಪರೋಪಕಾರಿಗಳು, ಪರರ ಹಿತೈಷಿಗಳು, ಆತ್ಮವಿಶ್ವಾಸಿಗಳು ಆಗಿದ್ದರು. ತಾರನಾಥರು ಏನು ಆಗಿದ್ದರು ಅಂದರೆ ಮಹಾಜ್ಞಾನಿಗಳಾಗಿದ್ದರು, ದಯಾಳುಗಳು ಆಗಿದ್ದರು, ಧೈರ್ಯವಂತರು ಕೂಡ ಆಗಿದ್ದರು, ಪರೋಪಕಾರಿಯೂ ಆಗಿದ್ದರು. ಪರರ ಅಂದರೆ ಇತರರ ಹಿತೈಷಿಗಳು, ಹಿತದೃಷ್ಟಿಯಿಂದ ಅವರ ಏನು ಒಂದು ಒಳ್ಳೆಯದನ್ನು ಮಾಡೋಕ್ಕೆ ಆಗುತ್ತೋ ಅವರ ಕೈಯಿಂದ ಅವರು ಅದೆಲ್ಲವನ್ನು ಮಾಡೋಕ್ಕೆ ಅವರು ಸಿದ್ಧರಿದ್ದರು. ಆತ್ಮವಿಶ್ವಾಸವನ್ನು ಇಟ್ಟವರಾಗಿದ್ದರು. ಅವರಿಗೆ ಅಸಾಧ್ಯವಾದ ಕೆಲಸವೇ ಇಲ್ಲ, ಅದು ಎಂತಹದೇ ಇರಲಿ. ಅವರಿಗೆ ಇಂಪಾಸಿಬಲ್ ಅನ್ನೋದೇ ಇರಲಿಲ್ಲ. ಯಾವ ಕೆಲಸನೇ ಇರಲಿ ಇಂಪಾಸಿಬಲ್ ಅನ್ನೋದು ಇರಲಿಲ್ಲ. ಸಾಧಿಸುವ ಶಕ್ತಿ ಅವರಲ್ಲಿ ಇತ್ತು. ಒಟ್ಟಿನಲ್ಲಿ ಅವರು ಎಲ್ಲರಿಗೂ ಬೇಕಾಗಿದ್ದರು. ಏನು ಮಾಡುವ ಸಾಧಿಸುವ ಛಲ ಅವರಲ್ಲಿತ್ತು. ಒಟ್ಟಿನಲ್ಲಿ ಅವರು ಎಲ್ಲರಿಗೂ ಬೇಕಾದವರಾಗಿದ್ದರು. ನಮ್ಮ ದೇಶದವರಿಗೆ ಅಷ್ಟೇ ಅಲ್ಲ, ವಿದೇಶಿಯವರಿಗೂ ಬೇಕಾಗಿದ್ದರು. ನಮ್ಮ ದೇಶ ಭಾರತವನ್ನು ಬಿಟ್ಟು ಬೇರೆ ದೇಶದವರಿಗೂ ಅವರು ಬೇಕಾಗಿದ್ದರು. ಒಂದು ಸಲ ವಿದೇಶಿಯರು ಅವರಿಗೆ ಒಂದು ಉತ್ತಮವಾದ ವಾಚನ್ನು ಬಹುಮಾನವಾಗಿ ಕೊಟ್ಟಿದ್ದರು. ಬೇರೆ ದೇಶದವರು ಏನು ಮಾಡಿದರು, ಒಬ್ಬ ವಿದೇಶಿ ಅವರಿಗೆ ಒಂದು ವಾಚನ್ನು, ಉತ್ತಮವಾದ ಒಂದು ಒಳ್ಳೆಯ ವಾಚನ್ನು ಅವರಿಗೆ ಗಿಫ್ಟಾಗಿ ಬಹುಮಾನವಾಗಿ ಕೊಟ್ಟಿದ್ದರು. ಅದನ್ನು ಅವರು ಕಟ್ಟುತ್ತಲೇ ಇರಲಿಲ್ಲ. ಆ ವಾಚನ್ನು ಅವರು ಕಟ್ಟುತ್ತಾ ಇರಲಿಲ್ಲ, ಕೈಯಲ್ಲಿ ಕೋಣೆಯಲ್ಲಿ ಇಡುತ್ತಿದ್ದರು. ಅದನ್ನು ಒಬ್ಬ ಬಾಲಕನು ಕದ್ದು ಅದೇ ರಾಯಚೂರಿನಲ್ಲಿ ಒಬ್ಬ ವ್ಯಾಪಾರಿಗೆ ಮಾರಿದ್ದನು. ಏನು ಮಾಡ್ತಾನೆ, ಆ ಆಶ್ರಮದಲ್ಲಿದ್ದ ಒಬ್ಬ ಬಾಲಕ ಆ ವಾಚನ್ನು ಕದ್ದು ಏನು ಮಾಡ್ತಾನೆ, ವ್ಯಾಪಾರಿಗೆ ಮಾರ್ತಾನೆ. ಅದಕ್ಕಾಗಿ ತಾರನಾಥರು ವ್ಯಸನ ಪಡಲೇ ಇಲ್ಲ. ಅದಕ್ಕೆ ಏನು ಮಾಡ್ತಾರೆ ಅವರು, ವ್ಯಸನ ಅಂದರೆ ಚಿಂತೆ ಮಾಡಲಿಲ್ಲ, ದುಃಖ ಪಡಲಿಲ್ಲ ಅವರು, ಏನು ಟೆನ್ಷನ್ನೇ ತಗೊಳ್ಳಿಲ್ಲ. ಆದರೆ ಅವರ ಸಹೋದರನಿಗೆ ಇದು ಸರಿ ಬರಲಿಲ್ಲ. ಅವರ ಒಬ್ಬ ಸಹೋದರ, ಅವರ ತಮ್ಮ ಏನು ಮಾಡ್ತಾನೆ, ಅವರಿಗೆ ಈ ಮಾತನ್ನು ಸರಿದೂಗಲಿಲ್ಲ ಅವರಿಗೆ. ಅವ್ರು ಏನು ಮಾಡ್ತಾರೆ, ಅವನು ಪ್ರಯತ್ನಪಟ್ಟು ಕಳ್ಳನನ್ನು ಕಂಡು ಹಿಡಿದನು. ಏನು ಮಾಡ್ತಾರೆ, ಅವರ ಸಹೋದರ ಕಳ್ಳ ಯಾರು ಎಂಬುದನ್ನು ಕಂಡು ಹಿಡಿತಾರೆ.
ಕದ್ದವನು ಅದೇ ಆಶ್ರಮದಲ್ಲಿದ್ದ ಇರುವ ಒಬ್ಬ ಬಾಲಕನು. ಯಾರು ಕಳ್ಳತನ ಮಾಡಿರ್ತಾರೆ ಅಂದರೆ ಅದೇ ಆಶ್ರಮದಲ್ಲಿ ಇದ್ದ ಒಬ್ಬ ಬಾಲಕ ಆ ವಾಚನ್ನು ಕಳ್ಳತನ ಮಾಡಿರ್ತಾನೆ. ಅವನು ಕದ್ದು ಒಬ್ಬ ವ್ಯಾಪಾರಿಗೆ ಮಾರಿದ್ದನು. ಅವ್ರೇನು ಮಾಡಿರ್ತಾರೆ, ಕದ್ದು ಆ ಬಾಲಕ ಆ ವಾಚನ್ನು ಕದ್ದು ಒಬ್ಬ ವ್ಯಾಪಾರಿಗೆ ಮಾರಿರ್ತಾನೆ. ಸೋದರನು ಸುಮ್ಮನಿರದೆ ಪೊಲೀಸರಿಗೆ ದೂರು ನೀಡಿ ಸಾಬೀತುಪಡಿಸಿದ. ಏನು ಮಾಡ್ತಾರೆ ಅವರು, ಫೋನ್ ಮಾಡಿ ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತಾರೆ, ಹೀಗೆ ವಾಚನ್ನು ಕದ್ದು ಬೇರೆಯವರಿಗೆ ವ್ಯಾಪಾರಿಗೆ ಮಾರಿದ್ದಾನೆ ಅಂತ. ಪೊಲೀಸರು ಬಾಲಕನನ್ನು ಅರೆಸ್ಟ್ ಮಾಡಲು ಆಶ್ರಮಕ್ಕೆ ಬರುತ್ತಾರೆ. ಪೊಲೀಸರು ಏನು ಮಾಡ್ತಾರೆ, ಬಾಲಕನನ್ನು, ಆ ಹುಡುಗನನ್ನು ಬಂಧಿಸಲಿಕ್ಕೆ ಆಶ್ರಮಕ್ಕೆ ಬರ್ತಾರೆ. ಅದನ್ನು ಕೇಳಿ ತಾರಾನಾಥರಿಗೆ ಬಾಲಕನ ಮೇಲೆ ಕರುಣೆಯೇ ಉಕ್ಕಿ ಬರುತ್ತದೆ. ಆ ಬಾಲಕನ ಮೇಲೆ ಏನು ಕರುಣೆ ಉಕ್ಕಿ ಬರುತ್ತದೆ. ಅವನನ್ನು ಪೊಲೀಸರ ವಶಕ್ಕೆ ಕೊಡಬಾರದೆಂದು ನಿರ್ಧರಿಸಿ ಪೊಲೀಸರು ಬರುವುದನ್ನೇ ಕಾಯುತ್ತಾ ಕುಳಿತರು. ಆ ಬಾಲಕನಿಗೆ ಏನು ಮಾಡ್ತಾರೆ, ಪೊಲೀಸರಿಗೆ ವಶಕ್ಕೆ ಕೊಡಬಾರದೆಂದು ಪೊಲೀಸರು ಯಾವಾಗ ಬರ್ತಾರೆ ಅನ್ನೋದು ವೇಟ್ ಮಾಡ್ಕೋತಾ ಕುಳಿತಿರ್ತಾರೆ. ಅವರು ಬಂದು ವಿಚಾರಿಸಿದ ನಂತರ ಆ ಬಾಲಕನನ್ನು ಕರೆದು, ಇವನು ಕಳ್ಳನಲ್ಲ, ತಪ್ಪು ಮಾಡಿಲ್ಲ, ಆದ್ದರಿಂದ ಇವನನ್ನು ಬಂಧಿಸುವ ಅವಶ್ಯಕತೆ ಇಲ್ಲ ಅಂತ ತಾರನಾಥರು ಹೇಳ್ತಾರೆ. ಆ ಪೊಲೀಸರು ಬಂದ ತಕ್ಷಣ ಬಾಲಕನನ್ನು ಕರೀತಾರೆ. ಕರೆದು, ಇವನು ಕಳ್ಳನಲ್ಲ, ತಪ್ಪು ಮಾಡಿಲ್ಲ ಇವ, ಆದ್ದರಿಂದ ಇವನನ್ನು ಬಂಧಿಸುವ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ವಾಚನ್ನು ರಿಪೇರಿ ಮಾಡಿಸಲು ನಾನೇ ಅವನ ಕೈಯಲ್ಲಿ ಕೊಟ್ಟು ಕಳಿಸಿದ್ದೆ. ನನ್ನ ಸಹೋದರನು ಮತ್ತು ಆ ವ್ಯಾಪಾರಿ ಇಬ್ಬರು ಸುಳ್ಳರೇ, ಅವರ ಮಾತನ್ನು ನಂಬಬೇಡಿ ಎಂದು ಆ ತಾರಾನಾಥರು ಹೇಳುತ್ತಾರೆ ಪೊಲೀಸರಿಗೆ ಎಂದು ಹೇಳಿ ಆ ಬಾಲಕನು ಶಿಕ್ಷೆ ಅನುಭವಿಸುವುದನ್ನು ತಪ್ಪಿಸುತ್ತಾರೆ. ಆ ಬಾಲಕ ಶಿಕ್ಷೆಗೆ ಒಳಪಡುವುದನ್ನು ಅವರು ತಪ್ಪಿಸ್ತಾರೆ. ಇದರಿಂದ ಆ ಬಾಲಕನಿಗೆ ಅರಿವು ಉಂಟಾಗಿ ಪಶ್ಚಾತ್ತಾಪವಾಗುತ್ತದೆ. ತನ್ನ ತಪ್ಪಿನ ಒಂದು ಅರಿವಾಗುತ್ತದೆ ಬಾಲಕನಿಗೆ. ಅವನು ಪಂಡಿತ ತಾರಾನಾಥರ ಪಾದಕ್ಕೆ ಬಿದ್ದು ಗೋಳು ಎಂದು ಅಳುತ್ತಾನೆ. ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರ ಒಂದು ಕಾಲಿಗೆ ಬಿದ್ದು ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಗುರುಗಳೇ, ನನಗೆ ಶಿಕ್ಷೆ ಕೊಡಿಸಬೇಕಿತ್ತು ಎನ್ನಲು ತಾರಾನಾಥರು, ಮಗು ತಪ್ಪು ಮಾಡುವುದು ಸಹಜ, ಈಗ ನಿನಗೆ ಅದರ ಅರಿವಾಯಿತಲ್ಲ, ಅಷ್ಟೇ ಸಾಕು ಅಂತ ಹೇಳ್ತಾರೆ. ಏನು ತಪ್ಪು ಎಲ್ಲರಿಂದನೂ ಆಗ್ತದೆ, ಆ ತಪ್ಪನ್ನು ಸರಿಪಡಿಸದೆ ಮಗು ತಪ್ಪು ಮಾಡುವುದು ಸಹಜ, ಎಲ್ಲರಿಂದಲೂ ತಪ್ಪಾಗ್ತದೆ. ಈಗ ನಿನಗೆ ಅದರ ಅರಿವಾಯ್ತಲ್ಲ, ನಿನಗೆ ಪಶ್ಚಾತ್ತಾಪವಾಯ್ತಲ್ಲ, ನಿನ್ನ ತಪ್ಪಿನ ಅರಿವು ನಿನಗಾಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳಿ ಚೆನ್ನಾಗಿ ಓದಿ ಚೆನ್ನಾಗಿ ಬದುಕು, ಚೆನ್ನಾಗಿ ಸ್ಟಡಿ ಮಾಡಿ ಚೆನ್ನಾಗಿ ಓದಿ ನಿನ್ನ ಬದುಕಿನಲ್ಲಿ ನೀನು ಚೆನ್ನಾಗಿ ಇರುವ ಸುಖ ಜೀವನವನ್ನು ನಡೆಸು ಅಂತ ಹೇಳ್ತಾರೆ. ಅದೇ ನಿನಗೆ ಸಂತಸ ತರುತ್ತದೆ, ಸಂತೋಷ ಖುಷಿಯನ್ನು ಕೊಡುತ್ತದೆ ಅಂತ ಹೇಳ್ತಾರೆ. ಇಗೋ ಈ ವಾಚನ್ನು ನಿನ್ನ ಬಳಿಯೇ ಇಟ್ಟುಕೋ, ಇದು ನಿಂದೆ ಅಂತ ಹೇಳ್ತಾರೆ ಎಂದು ಅವನಿಗೆ ಕೊಡ್ತಾರೆ. ಮುಂದೆ ಅವನು ವಿದ್ಯಾವಂತನಾಗಿ ನೌಕರಿ ಹಿಡಿದು ಉತ್ತಮ ಜೀವನ ನಡೆಸೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಪ್ರಾರಂಭ ಮಾಡ್ತಾನೆ. ಆದರೆ ಆ ವಾಚನ್ನು ದೇವರ ಮುಂದೆ ಇಟ್ಟು ದಿನವೂ ಪೂಜಿಸುತ್ತಾನೆ. ಆ ಒಂದು ಮಾತನ್ನು ಆ ಬಾಲಕನವನ್ನು ಒಂದು ಜೀವನವನ್ನೇ ಪರಿವರ್ತನೆ ಮಾಡುತ್ತದೆ. ಆ ವಾಚನ್ನು ಒಯ್ದು ದೇವರ ಮುಂದೆ ಇಟ್ಟು ಅದಕ್ಕೆ ದಿನಾಲು ಪೂಜಿಸೋಕ್ಕೆ ಸ್ಟಾರ್ಟ್ ಮಾಡುತ್ತಾನೆ. ನಾವೆಲ್ಲರೂ ತಾರನಾಥರ ಗುಣಗಳನ್ನೇ ಅಳವಡಿಸಿಕೊಳ್ಳಬೇಕೆಂಬುದು ಈ ಶಾಸ್ತ್ರೀಯ ಮಹಾದಾಶೆ. ಏನು GS Basavaraj Shastri ಏನು ಮಾಡ್ತಾರೆ, ತಾರಾನಾಥರ ಏನು ಗುಣಗಳದಾವಲ್ಲ, ಆ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕೆಂಬುದೇ GS Basavaraj Shastri ಅವರ ಒಂದು ಮಹದಾಶಯ, ಮಹತ್ವಾಕಾಂಕ್ಷೆಯಾಗಿದೆ ಎಂದು ಈ ಪಾಠದ ಆಶಯವಾಗಿದೆ. Thank you.